Anamika ಬಹಳ ದುಡ್ಡಿರುವ ಹುಡುಗಿ. ದಂಡೇಪಲ್ಲಿ ಗ್ರಾಮದಲ್ಲಿಯೂ ಯಾರಿಗೂ ಅಷ್ಟು ದುಡ್ಡಿರಲಿಲ್ಲ. ಆ ಹುಡುಗಿಯನ್ನು ಮದುವೆ ಮಾಡ್ಕೊಳ್ಳಲಿಕ್ಕೆ ಬಹಳ ಜನ ಕ್ಯೂ ಕಟ್ಟಿರುತ್ತಾರೆ. ಆದರೆ ಆಕೆಯನ್ನು ಸ್ವಂತ ಮಾಡೋದಿಕ್ಕೆ ಯಾರಿಂದೂ ಆಗೋದಿಲ್ಲ. ಯಾಕೆಂದರೆ ಅನಾಮಿಕಳ ಮನಸ್ಸಿನಲ್ಲಿ ರಮೇಶ್ ಅನ್ನುವ ವ್ಯಕ್ತಿ ಇರುತ್ತಾನೆ. ಅವನು ಒಬ್ಬ ಬಡ ಕುಟುಂಬಕ್ಕೆ ಸಂಬಂಧಿಸಿದ ಹುಡುಗ ಎಂದು ಅವಳ ತಂದೆ ರಾಘವಯ್ಯ ಮದುವೆಗೆ ಒಪ್ತಾ ಇರ್ಲಿಲ್ಲ. ಒಂದು ದಿನ, ನೋಡು Anamika, ನೀನು ಇಷ್ಟೆಲ್ಲ ಅವನನ್ನ ಕೋರ್ಕೋತಾ ಇದೀಯ, ಆದ್ರಿಂದ ಒಂದು ಷರತ್ತಿನ ಮೇಲೆ ಮದುವೆಗೆ ಒಪ್ಕೋತಾ ಇದ್ದೀನಿ. ಅದೇನು ಅಂದ್ರೆ, ಅವನು ಪೂರ್ತಿಯಾಗಿ ಮನೆಯಳಿಯಾಗ್ಬೇಕು, ಪೂರ್ತಿಯಾಗಿ ತಂದೆ ತಾಯಿಯನ್ನ ಬಿಟ್ಬಿಟ್ಟು ಮೇಲಾಗಿ ಅವರ ಅಮ್ಮ ಯಾರು ಅನ್ನೋದು ಕೂಡ ನನಗೆ ನಿಜಕ್ಕೂ ತಿಳಿಕೂಡ್ದು. ಅವರ ಊರಿನ ಹೆಸರು ಕೂಡ ನನ್ ಕಿವಿಲಿ ಬೀಳಲಿಕ್ಕಾಗೋದಿಲ್ಲ. ರಮೇಶ್ ನನ್ ಮಾತ್ ಕೇಳ್ತಾನಪ್ಪ, ನಾನು ಒಪ್ಪಿಸ್ತೀನಿ ಅವನನ್ನ. ಅಲ್ಲಿಂದ ರಮೇಶ್ ಅವರು ಊರಿಗೆ ಕಾರಿನಲ್ಲಿ ಹೊರಡುತ್ತಾಳೆ Anamika. Anamika ಬರುತ್ತಿರುವ ವಿಷಯ ರಮೇಶನಿಗೆ ಹೇಳಿದ್ದರಿಂದ ರಮೇಶ್ ಸರಾಸರಿ ಗುಡಿಗೆ ಬಾ ಎಂದು ಹೇಳುತ್ತಾನೆ. ಇನ್ನು ಆಕೆ ಗುಡಿಗೆ ಹೋಗುತ್ತಾಳೆ. Anamika ಗುಡಿಗೆ ಹೋದ ನಂತರ ರಮೇಶನ ಹತ್ರ, ರಮೇಶ್, ಅಪ್ಪ ಮದ್ವೆಗೆ ಒಪ್ಕೊಂಡಿದ್ದಾರೆ, ಆದ್ರೆ ಒಂದ್ ಷರತ್ತಿನ ಮೇಲೆ. ಏನಾ ಷರತ್ತು? ನಮ್ಮ ಅಮ್ಮ ಅಪ್ಪ ಯಾರು ನಿಮ್ಮ ಕುಟುಂಬಕ್ಕೆ ನಿಜಕ್ಕೂ ತಿಳಿಬಾರ್ದು, ಹಾಗೆ ನಾನು ಮನೆ ಎಳೆಯನಾಗಿ ಇರ್ಬೇಕು, ಇಷ್ಟೇನಾ? ನಿನ್ಗೆ ಈ ವಿಷಯ ಹೇಗ್ ಗೊತ್ತು? ನಮ್ಮ ಮನೇಲಿ ಏನಾದ್ರೂ ಸಿ ಸಿ ಕ್ಯಾಮ್ರಾ ಇಟ್ಟಿದ್ಯಾ? ಅಂತದ್ದೇನು ಇಲ್ಲ ಬಿಡು, ಪ್ರತಿ ದುಡ್ಡಿರುವ ಕುಟುಂಬದಲ್ಲಿ ಮಾತಾಡುವ ಮಾತೇ ಇದು, ಇದೇ ಅಲ್ವಾ? ಸರಿ, ಈಗ ನಾನ್ ಹೇಳ್ತಿದ್ದೀನಿ ಕೇಳು. ಪ್ರತಿ ಹುಡುಗ ಹೇಳಿದ ಹಾಗೆ ನಾನು ಹೇಳ್ತೀನಿ, ಅಮ್ಮನ್ನ ಅಪ್ಪನ್ನ ಬಿಟ್ಬಿಟ್ಟು ನಿನ್ನ ಕುಟುಂಬಕ್ಕೆ ಬರೋದು ಅನ್ನೋದು ನಿಜಕ್ಕೂ ನಡೆಯಲ್ಲ. ರಮೇಶ್ ಹಾಗೆ ಮಾತನಾಡಿದ್ದರಿಂದ Anamika ಅಳುತ್ತಾ, ನೀನೇನಾದ್ರೂ ನಾಳೆ ಬೆಳಿಗ್ಗೆ ನಿಮ್ಮ ಅಮ್ಮ ಅಪ್ಪನ್ನ ಬಿಟ್ಬಿಟ್ಟು ನಮ್ಮನೆಗೆ ಬಾರ್ತಾ ಇದ್ರೆ ನನ್ನ ಶವನ ನೋಡ್ತೀಯಾ ಎಂದು ಬಹಳ ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅವನಿಗೆ ಏನು ಮಾಡಲು ನಿಜಕ್ಕೂ ಅರ್ಥವಾಗೋದಿಲ್ಲ. ಅಲ್ಲಿ ನಡೆದಿದ್ದನ್ನೆಲ್ಲ ದೂರದಿಂದ ಪ್ರಸಾದ್ ಶಾರದಾ ಅವರು ನೋಡ್ತಾರೆ. ಅವರಿಬ್ಬರು ಕೂಡ ರಮೇಶನ ಹತ್ರ ಬಂದು, ಯಾರೋ ಆ ಹುಡುಗಿ ದೂರದಿಂದ ನೋಡಿದ್ರೆ ಮುಖ ಕಾಣಿಸ್ಲಿಲ್ಲ, ಆದ್ರೆ ಅಳ್ತಾ ಹೋದಾಗಿದೆ. ನೀನೇನಕ್ಕಾಗಿದೆಯೋ, ಏನ್ ನಡೀತೋ ಹೇಳು. ಆಗ ರಮೇಶ್ ನಡೆದ ವಿಷಯವೆಲ್ಲ ಹೇಳುತ್ತಾನೆ. ಆ ಮಾತನ್ನು ಕೇಳಿದ ತಂದೆ ತಾಯಿಯಂದ್ರು, ಆ ಹುಡುಗಿ ಯಾರೇನು ನಿನ್ನನ್ನ ಬಹಳ ಪ್ರೇಮಿಸ್ತಾ ಇದ್ದಾಳೆ, ಈ ವಿಷಯದಲ್ಲಿ ಆಕೆ ಹೇಳಿದ್ದನ್ನ ಕೇಳೋದೇ ನೀನು ಸರಿಯಾದ ಪದ್ಧತಿ, ನಿನ್ನಿಂದ ಪ್ರಾಣ ಹೋಗ್ಬಾರ್ದಲ್ಲ, ಆಕೆಗೆ ಏನಾದ್ರೂ ಆದ್ರೆ ನಾವು ಜೀವನವೆಲ್ಲ ಓದಿಸ್ತಾ ಇರ್ಬೇಕು. ನನ್ನ ಮಾತನ್ನು ಕೇಳಿ ಈ ದಿನವೇ ಆ ಹುಡುಗಿ ಹತ್ರ ಹೊರಟೋಗು. ಅದಕ್ಕೆ ರಮೇಶ್ ಸ್ವಲ್ಪನೂ ಒಪ್ಕೊಳ್ಳೋದಿಲ್ಲ. ಆದರೂ ತಂದೆ ತಾಯಿ ಇಬ್ಬರು ಬಲವಂತ ಮಾಡಿದ್ದರಿಂದ ಅವನು ಅಲ್ಲಿಂದ ಹೋಗೋದಕ್ಕೆ ಸಿದ್ಧವಾಗುತ್ತಾನೆ. ಅನಾಮಿಕಳ ತಂದೆ ಹೇಳಿದ ಹಾಗೆ ಉಟ್ಟ ಬಟ್ಟೆಯಿಂದ ಅಲ್ಲಿಂದ ಅನಾಮಿಕಳ ಮನೆಗೆ ಹೋಗ್ತಾನೆ. Anamika ರಮೇಶ್ನನ್ನು ನೋಡಿ ಬಹಳ ಸಂತೋಷ ಪಡ್ತಾಳೆ. ನೋಡಪ್ಪ, ನೀನು ನೋಡೋದಕ್ಕೆ ಬಹಳ ಚೆನ್ನಾಗಿದ್ಯಾ, ನನಗ್ ಕೂಡ ಹಿಡ್ಸಿದ್ಯಾ. ಹುಡುಗಿಯ ಷರತ್ತೇನು ಹೇಳಿದಳಲ್ಲ, ನಿಮ್ಮ ಕುಟುಂಬ ಸಭ್ಯರಾರು ಇಲ್ಲಿ ಬರಬಾರ್ದು, ಅವರ ಹೆಸರುಗಳು ನಿಮ್ಮ ಊರಿನ ಹೆಸರು ಏನು ಅನ್ನೋದು ಕೂಡ ನನಗೆ ಯಾವತ್ತೂ ತಿಳಿಬಾರ್ದು.
ಅದು ಯಾವಾಗ್ಲೂ ತಿಳಿದೇ ಇರ್ಬೇಕು. ಅದಕ್ಕೆ ರಮೇಶ್ ಸರಿ ಅನ್ನುತ್ತಾನೆ. ಸ್ವಲ್ಪ ದಿನ ಕಳೆದ ನಂತರ ಅವರಿಬ್ಬರಿಗೂ ಅಂಗರಂಗ ವೈಭವದಿಂದ ಮದುವೆಯಾಗುತ್ತೆ. ಅವನಿಗೆ ಮದುವೆ ಆದಾಗಿನಿಂದ ರಮೇಶ್ ತಾಯಿ ತಂದೆಯರನ್ನು ನೋಡುವ ಅವಕಾಶವೇ ಇಲ್ಲದ ಹಾಗೆ ಆಗುತ್ತೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಮನೆಯಲ್ಲಿರುವ ದೊಡ್ಡ ಮರದ ಉಯ್ಯಾಲೆಯಲ್ಲಿ Anamika ಕೂತ್ಕೊಂಡು ತೂಗ್ತಾ ಇರ್ತಾಳೆ. ಇಷ್ಟರಲ್ಲಿ ಒಬ್ಬ ಆಕೆ ಬರುತ್ತಾಳೆ. ಆಕೆ ಯಾರೋ ಅಲ್ಲ, ಶಾರದಾ. ಶಾರದಾ ಅನಾಮಿಕಳನ್ನು ನೋಡಿ, ನಮಸ್ಕಾರ ಅಮ್ಮ, Anamika ಅಂದ್ರೆ ನೀವೇನಾ ಅಮ್ಮ? ಹೌದು, ಇಷ್ಟಕ್ಕೂ ನೀವ್ಯಾರು? ಸರಾಸರಿ ಮನೆಯೊಳಗೆ ಬಂದಿದ್ಯಾ? ಈ ಮನೆಗೆ ಕೆಲಸದವಳು ಬೇಕು ಅಂತ ಹೇಳಿದ್ರಂತಲ್ಲ, ರಮೇಶ್ ಅಯ್ಯನವ್ರು ಹೇಳಿದಕ್ಕೆ ಬಂದಿದ್ದೀನಿ. ಓ ಹೌದಾ, ಕೆಲಸದವಳು ಬೇಕು, ಕೇವಲ ನನಗಾಗಿ ಮಾತ್ರ ಕೆಲಸ ಮಾಡ್ಬೇಕು, ಮನೆ ಕೆಲಸ ಮಾಡೋದಕ್ಕೆ ಬೇರೆಯವರಿದ್ದಾರೆ. ತಪ್ಪದೆ ಮಾಡ್ತೀನಮ್ಮ. ಸರಿ, ಏನ್ ಮಾಡ್ಬೇಕು ಹೇಳ್ತೀನಿ. ನನಗೆ ಅಡುಗೆ ಏನ್ ಬೇಕೋ ಹೇಳಿದ್ರೆ ಅಡುಗೆ ಸಿದ್ಧ ಮಾಡಿ ಕೊಡ್ಬೇಕು. ನಾನು ಇಟ್ಟ ಗಿಡಗಳಿಗೆ ಪ್ರತಿದಿನ ನೀರ್ ಹಾಕ್ಬೇಕು. ಹಾಗೆ ಪ್ರತಿದಿನ ನನ್ ತಲೆ ಕೂದ್ಲು ಬಾಚಿ ಮಾಡರ್ನ್ ಆಗಿ ಜಡೆ ಹಾಕ್ಬೇಕು. ವಾರಕ್ಕೆ ಎರಡು ಸಲ ತಲೆ ಸ್ನಾನ ಮಾಡಿಸಿ ಧೂಪ ಇಡ್ಬೇಕು. ಪ್ರತಿದಿನ ನನ್ ಕಾಲ್ ತಿಕ್ಬೇಕು. ನಾನು ಹೊರಗೆ ಹೋಗಿ ತಿರುಗಿ ಬಂದ್ರೆ ನನ್ನ ಪಾದವನ್ನು ಶುಭ್ರ ಮಾಡ್ಬೇಕು. ಇದೆಲ್ಲ ನೀನ್ ಮಾಡ್ತೀಯಾ? ತಪ್ಪದೇ ಮಾಡ್ತೀನಮ್ಮ. ಹೇಳೋದು ಮರ್ತದೆ, ಈ ಹಾಲು ನನ್ ರೂಮು ಇವೆರಡು ಕೂಡ ಶುಭ್ರ ಮಾಡ್ಬೇಕು. ಮಿಕ್ಕವರು ಯಾವ ಕೆಲಸನೂ ನಿನ್ಗೆ ಹೇಳೋದಿಲ್ಲ. ಅಂದ ಹಾಗೆ ನಿನ್ಗೆ ಸಂಬಳ ಎಷ್ಟು ಬೇಕು? ನೀವೆಷ್ಟು ಕೊಡ್ಬೇಕು ಅಂದ್ಕೊಂಡ್ರೆ ಅಷ್ಟು ಕೊಡಿಯಮ್ಮ, ಇಷ್ಟು ಬೇಕು ಅಷ್ಟು ಬೇಕು ಅಂತ ನಾನು ಯಾವತ್ತೂ ಕೇಳಲ್ಲ, ಕೇಳೋದಿಲ್ಲ ಕೂಡ. ಹಾಗೆ ಅವರಿಬ್ರು ಮಾತನಾಡುತ್ತಾ ಇರುವಾಗ ಅವರ ತಾಯಿಯನ್ನು ನೋಡುತ್ತಾನೆ ರಮೇಶ್. ತಾಯಿಯನ್ನು ನೋಡಿ ಆಶ್ಚರ್ಯ ಹೋಗುತ್ತಾ, ಅಮ್ಮ ನೀನೇನಿಲ್ಲಿ? ಆ ಮಾತನ್ನು ಕೇಳುತ್ತಲೇ ಶಾರದ ಬಹಳ ಭಯಪಟ್ಟು ಹೋಗುತ್ತಾಳೆ. Anamika ಆಶ್ಚರ್ಯದಿಂದ, ಏನ್ರಿ ನೀವು ಮಾತಾಡೋದು? ಈಕೆ ನಿಮ್ಮ ಅಮ್ಮನ? ಈ ವಿಷಯ ನಮ್ ತಂದೆಗ್ ತಿಳಿದ್ರೆ ಏನಾದ್ರೂ ಇದೆಯಾ? ಅಮ್ಮ, ನೀವು ತೊಂದ್ರೆ ಪಡ್ತಾ ಇದ್ದೀರಾ. ನಾನು ರಮೇಶ್ ಅಯ್ಯನವರ ತಾಯಿ ಅಲ್ಲ. ನಾನು ಇದುವರೆಗೂ ಅವ್ರ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ಅವರು ನನ್ನನ್ನ ಅಮ್ಮ ಅಮ್ಮ ಅಂತ ಕರೀತಾ ಇರ್ತಾರೆ ಅಷ್ಟೇ ಅಮ್ಮ, ನೀವೇನು ಗಾಬರಿ ಆಗ್ಬೇಡಿ. ಆ ಮಾತಿಗೆ ರಮೇಶ್ ಬಹಳ ದುಃಖ ಪಡುತ್ತಾ ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾನೆ. ಸರಿ, ಬಂದು ನನ್ ಕಾಲ್ ತಿಕ್ಕು ಎಂದು ಹೇಳಿದ್ದರಿಂದ ಶಾರದಾ ಸರಿ ಎಂದು ಅವಳ ಕಾಲು ತಿಕ್ತಾ ಇರ್ತಾಳೆ. ಅದನ್ನೆಲ್ಲ ಹೊರಗೆ ಹೋಗಿ ನೋಡ್ತಾ ಇರುವ ರಮೇಶ್ ಬಹಳ ದುಃಖ ಪಡ್ತಾ ಇರ್ತಾನೆ. ಯಾರಿಗೂ ತಿಳಿಯದ ಹಾಗೆ ಸರಾಸರಿ ಅವರ ಮನೆಗೆ ಹೋಗ್ತಾನೆ. ಮನೆ ಹತ್ರ ತಂದೆ ಹತ್ರ ನಡೆದ ವಿಷಯವೆಲ್ಲ ಹೇಳ್ತಾನೆ. ಆ ಮಾತನ್ನು ಕೇಳಿ ಪ್ರಸಾದ್ ಕೂಡ ದುಃಖ ಪಡ್ತಾನೆ. ಸ್ವಲ್ಪ ಸಮಯದ ನಂತರ ಶಾರದಾ ಮನೆಗೆ ಬರ್ತಾಳೆ. ರಮೇಶ್ ಆಕೆಯನ್ನು ಬಹಳ ಕೋಪದಿಂದ ನೋಡ್ತಾ, ಏನಮ್ಮ ನಿನ್ನ ಸೊಸೆಗೆ ಕಾಲ್ ತಿಕ್ಕಿ ಪಾದ ತಿದ್ದಿ ಜಡೆ ಹಾಕಿ ಬರ್ತಾ ಇದ್ಯಾ? ಯಾಕಮ್ಮ ನೀನ್ ಅಲ್ಲಿಗೆ ಬಂದೆ? ಆ ಅಹಂಕಾರಿಯ ಕಾಲ್ ತಿಕ್ಕುವ ಕೆಲ್ಸ ನಿನಗೇನಕ್ಕೆ? ಯಾಕೋ ಆ ಹುಡುಗಿ ಬಗ್ಗೆ ಅಷ್ಟೊಂದು ಮಾತಾಡ್ತೀಯಾ? ನೀನ್ ನೋಡಿ ಬಹಳ ದಿನ ಆಯ್ತಲ್ಲ, ಸೊಸೆನ್ ಕೂಡ ನೋಡಿದ್ದಿಲ್ಲ, ಇಬ್ರನ್ನು ನೋಡಿದ ಹಾಗಾಗುತ್ತೆ ಅಂತ ಬಂದೆ ಅಲ್ಲಿಗೆ. ನಾನು ಮಾಡಿದ್ದು ತಪ್ಪೆ, ನನ್ನನ್ನ ಬೈಯಿ ಹೊರತು ಆ ಹುಡುಗಿ ಏನ್ ಮಾಡ್ತು ಅಂತ. ಅಮ್ಮ, ನೀನ್ ಅನ್ಕೊಂಡಷ್ಟು ಒಳ್ಳೆಯವಳಲ್ಲ Anamika. ಅನಾಮಿಕಂಗೆ ಬಹಳ ದುಡ್ಡಿದೆ ಅಂತ ಬಹಳ ಅಹಂಕಾರವಿದೆ, ಪೊಗರು ಇದೆ. ನನಗೆ ಮದುವೆ ಆಗಿ ಅಲ್ಲಿ ಹೋದ ಮೇಲೆ ತಿಳಿತು ಇದೆಲ್ಲ. ಅಲ್ಲಿ ಕೆಲಸದವರ ಹತ್ರ ಆಕೆ ನಡೆದುಕೊಳ್ಳುವ ರೀತಿ ಸರಿಯಿಲ್ಲ. ನೀನ್ ಇನ್ ಯಾವತ್ತೂ ಅಲ್ಲಿಗೆ ಬರ್ಬೇಡ.
ಇಲ್ಲ ಕಣೋ, ಪ್ರತಿದಿನ ಬರ್ತೀನಿ ಅಂತ ಹೇಳ್ದೆ, ಈಗ ಹೋಗ್ತಾ ಇದ್ರೆ ಚೆನ್ನಾಗಿರಲ್ಲ. ಆಕೆ ನಂಗೆ ದುಡ್ಡು ಕೂಡ ಕೊಟ್ಲು. ಆ ಮಾತನ್ನು ಕೇಳಿ ರಮೇಶ್ ಬಹಳ ಕೋಪದಿಂದ ಅಲ್ಲಿರುವ ಸಾಮಾನೆಲ್ಲ ಕೆಳಗೆ ಬಿಸಾಕುತ್ತಾ ನಿಮ್ ಇಷ್ಟ ಬಂದ ಹಾಗೆ ಮಾಡಿ ಅಂತ ಹೇಳಿ ಹೊರಟು ಹೋಗುತ್ತಾನೆ. ಪ್ರತಿದಿನ ಶಾರದಾ ಅನಾಮಿಕಳ ಹತ್ರ ಹೋಗಿ ಆಕೆ ಹೇಳಿದ ಹಾಗೆ ಎಲ್ಲ ಮಾಡ್ತಾ ಇರ್ತಾಳೆ. ಅದೆಲ್ಲ ನೋಡಿ ಕೋಪದಿಂದ ಹೊರಟು ಹೋಗ್ತಾ ಇರ್ತಾನೆ ರಮೇಶ್. ಶಾರದಾ ಅನಾಮಿಕಳ ಕಾಲು ತಿಕ್ಕುತ್ತಾ ಆಕೆ ಕೂದಲು ಬಾಚುತ್ತಾ ಆಕೆಗಾಗಿ ಅಡುಗೆ ಮಾಡ್ತಾ ಇರ್ತಾಳೆ. ಅಡುಗೆ ಮಾಡ್ತಾ ಇರುವ ಸಮಯದಲ್ಲೇ Anamika ಬಹಳ ಕಿರಿಕಿರಿ ಮಾಡುತ್ತಾ ಅದು ಬೇಡ ಇದು ಬೇಡ ಅನ್ನುತ್ತಾ ಆಕೆನ ಬೈತಾ ಇರ್ತಾಳೆ. ಒಂದು ದಿನ ಶಾರದಾ ಅನಾಮಿಕಳ ಹತ್ತಿರ ಹೊರಡುತ್ತಾ ಇರುವಾಗ ಗಂಡ ಪ್ರಸಾದ್, ಶಾರದಾ, ನೀನ್ ಅಲ್ಲಿಗೆ ಹೋಗೋದು ನಂಗ್ ಕೂಡ ಸ್ವಲ್ಪನೂ ಇಷ್ಟವಿಲ್ಲ. ನೀನು ಮಗ ಸೊಸೆನ ನೋಡ್ಬೇಕು ಅನ್ನೋ ಉದ್ದೇಶದಿಂದ ಅಲ್ಲಿಗೆ ಹೋಗ್ತಾ ಇದೀಯ ಹೊರತು ಆಕೆ ಕೆಟ್ಟದಾದ ಕೆಲ್ಸಗಳೆಲ್ಲ ಮಾಡಿಸ್ತಾ ಇದ್ದಾಳೆ ಅಂತ ಅವನು ನಿನ್ನೆ ಕೂಡ ಮನೆಗೆ ಬಂದು ಅಳುತ್ತಾ ದುಃಖ ಪಡ್ತಾ ಇದ್ದಾನೆ. ಅವನು ಹೀಗೆ ಮಾಡ್ತಾ ಇರೋದ್ರಿಂದ ಅವನಿಗೆ ಮನಃಶಾಂತಿ ಇಲ್ಲ. ನಾನು ಯಾರ್ ಕಾಲು ತಿಕ್ತಾ ಇಲ್ವಲ್ರಿ, ಸೊಸೆ ಕಾಲಲ್ವಾ, ಅವಳಿಗಾಗಿ ಅಲ್ವಾ ಅಡಿಗೆ ಮಾಡ್ತಾ ಇದ್ದೀನಿ. ನಾನು ಹೊರಗಿನವ್ರಿಗೆ ಕೆಲಸ ಮಾಡಿದ್ರೆ ದುಃಖ ಪಡ್ಬೇಕು ಹೊರತು ಮನೆಯವರಿಗೆ ಅಲ್ವಾ. ಇಷ್ಟರಲ್ಲಿ ಅಲ್ಲಿಗೆ ರಮೇಶ್ ಬರ್ತಾನೆ. ಅಮ್ಮ, ನಿನ್ಗೆ ಎಷ್ಟು ಸಲ ಹೇಳಿದ್ರು ನೀನ್ ನಿಜವಾಗೂ ಬದ್ಲಾಗಲ್ವಾ? ನಾನು ಅದನ್ನೆಲ್ಲ ನೋಡ್ಕೊಂಡು ತಡೆಯೋಕಾಗ್ತಾ ಇಲ್ಲ, ದಯವಿಟ್ಟು ಆ ಮನೆಗೆ ಬರ್ಬೇಡಮ್ಮ. ಶಾರದಾ ಎಷ್ಟು ಹೇಳಿದ್ರು ಅವನ ಮಾತನ್ನು ಕೇಳದೆ ಅನಾಮಿಕಳ ಹತ್ರ ಹೋಗ್ತಾಳೆ. ಬಂದ್ಯಾ? ನಿನ್ಗಾಗಿ ಎದುರು ನೋಡ್ತಾ ಇದ್ದೀನಿ. ಈ ದಿನ ನನ್ಗೆ ಸೇಮಿಯಾ ಉಪ್ಮಾ ತಿನ್ಬೇಕು ಅಂತಿದೆ, ಬೇಗ ಮಾಡ್ಕೊಡು. ತುಪ್ಪ ಗೋಡಂಬಿ ಹೆಚ್ಚಾಗಿ ಹಾಕು, ಇಲ್ಲೇ ಎಲ್ಲದೂ ಇದೆ, ನಿಮ್ ಮನೇಲಿ ಮಾಡಿದ ಹಾಗೆ ಸ್ವಲ್ಪ ಸ್ವಲ್ಪ ಹಾಕ್ಬೇಡ. ಅದಕ್ಕೆ ಶಾರದಾ ಸರಿ ಅನ್ನುತ್ತಾಳೆ. ಶಾರದಾ ಚಕಚಕ ಅಡುಗೆ ಮಾಡಿ ಅನಾಮಿಕಳಿಗೆ ಕೊಡ್ತಾಳೆ. Anamika ಅದನ್ನು ತಿಂದು ಇದೇನಿದೆ ಹೀಗಿದೆ ಎಂದು ಮುಖದ ಮೇಲೆ ಬಿಸಾಕ್ತಾಳೆ. ಶಾರದಾ ದೊಡ್ಡದಾಗಿ ಕೇಕೆ ಹಾಕುತ್ತಾಳೆ. ಆಗ ಅಲ್ಲಿಗೆ ರಮೇಶ್ ಬರ್ತಾನೆ. Anamika, ನಿನ್ನ ನಡವಳಿಕೆ ಖಂಡಿತ ಚೆನ್ನಾಗಿಲ್ಲ. ನಿನಗಿಂತ ವಯಸ್ಸಿನಲ್ಲಿ ದೊಡ್ಡವಳಾದ ಹತ್ತಿರ ಕೆಟ್ಟ ಕೆಟ್ಟ ಕೆಲಸ ಮಾಡಿಸ್ತಾ ಇದ್ಯಾ? ಈಗ ಇಂತಹ ಕೆಲಸ ಮಾಡಿದ್ಯಾ? ನಿನಗೆ ಸ್ವಲ್ಪವಾದ್ರೂ ಬುದ್ಧಿ ಇರ್ಬೇಕು. ನಿನಗೆ ತಾಯಿ ಇಲ್ಲದೆ ಇದ್ದದ್ರಿಂದ ತಾಯಿಯ ಬೆಲೆ ಏನು ಅಂತ ಅರ್ಥವಾಗ್ತಾ ಇಲ್ಲ. ನಿನ್ನನ್ನೊಂದ್ ಏನ್ ಲಾಭ? ಮೊದಲು ನಿಮ್ಮ ಅಪ್ಪನ ಬೈಬೇಕು ಹೀಗೆ ನಿನ್ನನ್ನ ಬೆಳೆಸಿದ್ದಕ್ಕೆ. ಮಾತು ಬಹಳ ಹೆಚ್ಚಾಗಿ ಬರ್ತಾ ಇದೆ. ನಮ್ಮಪ್ಪ ಇಲ್ದಿದ್ರೆ ನೀನ್ ಇಲ್ಲೇ ಇರ್ತಾ ಇರ್ಲಿಲ್ಲ. ನಿಮ್ ಮನೆಯಲ್ಲಿ ಯಾವ್ದೋ ಕೆಲಸ ಮಾಡ್ಕೊಂಡು ಬದುಕ್ತಾ ಇದ್ದೆ. ಅವ್ರ ಬಗ್ಗೆ ಮಾತಾಡುವ ಅಧಿಕಾರ ನಿನಗಿಲ್ಲ ಎಂದು ಅವರಿಬ್ಬರ ಮಧ್ಯೆ ಮಾತು ಮಾತು ಬೆಳೆದು ಅನಾಮಿಕಳ ಮೇಲೆ ಕೈ ಮಾಡುತ್ತಾನೆ ರಮೇಶ್. ನಿಂತ್ಬಿಟ್ಯಾ? ಹೊಡಿ, ಇದೆಲ್ಲ ಇವಳಿಂದಲೇ ಅಲ್ವಾ? ಏಯ್, ಮರ್ಯಾದೆಯಾಗಿ ನೀನ್ ಇಲ್ಲಿಂದ ಹೊರಟೋಗು. ನಿನ್ನಿಂದಲೇ ಮೊದಲ ಸಲ ನಮ್ಮಿಬ್ಬರ ಮಧ್ಯೆ ಸಮಸ್ಯೆ ಬಂದಿದೆ. ಅದು ಬೆಳಿದೇ ಇರ್ಬೇಕು ಅಂದ್ರೆ ನೀನ್ ಇಲ್ಲಿಂದ ಹೊರಟಬೇಕು, ಹೋಗು ಎಂದು ಹೊರಗೆ ದಬ್ಬುತ್ತಾಳೆ. ಶಾರದಳನ್ನು ಹಾಗೆ ದಬ್ಬಿದ್ದರಿಂದ ಶಾರದ ಕೆಳಗೆ ಬಿದ್ದು ಆಕೆ ತಲೆಗೆ ಬಲವಾಗಿ ಗಾಯವಾಗುತ್ತೆ. ಅದನ್ನು ನೋಡಿ ರಮೇಶ್ ಅಮ್ಮ ಅಂತ ಅವಳ ಹತ್ರ ಹೋಗ್ತಾನೆ. ಏನು ನಿನ್ನ ಸ್ವಂತ ತಾಯಿಗೆ ಗಾಯವಾದ ಹಾಗೆ ಓಡ್ಕೊಂಡು ಹೋದೆ? ಅದನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ ಹೊರಟು, ನೀನ್ ಹೋಗು. ಏಯ್ ಸೊಕ್ಕಿನವಳೆ, ಇವಳು ನಿಜವಾಗಿ ನನ್ನ ಹೆತ್ತ ತಾಯಿ. ನಿನ್ನಂತಹ ಸೊಕ್ಕಿನವಳಿಗೆ ಈ ದಿನ ಶಿಕ್ಷೆ ಕೊಡ್ತಾ ಇದ್ದೀನಿ. ನೀನು ಯಾವ ಕೇಸಾದ್ರೂ ಹಾಕೋ, ನಾನು ನಿನ್ನ ಹತ್ರಕ್ಕೆ ಸತ್ರು ಬರೋದಿಲ್ಲ. ಮತ್ತೊಂದು ಮದುವೆ ಮಾಡ್ಕೊಂಡು ಊರೆಲ್ಲ ಸುತ್ತುತ್ಯೋ ಏನ್ ಮಾಡ್ಕೋತೀಯೋ ನಿನ್ನಿಷ್ಟ ಎಂದು ಕೋಪದಿಂದ ತಾಯಿಯನ್ನು ಕರೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾನೆ. Anamika ಅಳುತ್ತಾ ಇರ್ತಾಳೆ. ಇಷ್ಟರಲ್ಲಿ ಅನಾಮಿಕಳ ತಂದೆ ಬರ್ತಾನೆ. Anamika ಅಳುತ್ತಾ ತಂದೆಗೆ ನಡೆದ ವಿಷಯವೆಲ್ಲ ಹೇಳ್ತಾಳೆ.
ಈ ವಿಷಯದಲ್ಲಿ ನಾನೇನು ಹೇಳಬಲ್ಲೆ ಹೇಳು? ಅಳಿಯ ಮನೆಗೆ ಬಂದ ಮೇಲೆ ನನ್ನ ಮನಸ್ಸನ್ನು ಪೂರ್ತಿಯಾಗಿ ಬದಲಾಯಿಸಿದ್ದಾನೆ. ಅವನ ಪ್ರೇಮದಲ್ಲಿ ಸ್ವಾರ್ಥವಿಲ್ಲ. ನನ್ನನ್ನು ಯಾವತ್ತೂ ಹೆತ್ತ ತಂದೆ ಹಾಗೆ ನೋಡಿದ್ದಾನೆ. ನಾನೇ ಈ ದಿನ ಒಂದು ವಿಷಯ ಹೇಳ್ಬೇಕು ಅಂತ ಬಂದೆ. ನಿನ್ನನ್ನು ಆ ಮನೆಗೆ ಸೊಸೆಯಾಗಿ ಕಳ್ಸೋಣ ಅಂತ ನಿರ್ಣಯಿಸಿದ್ದೀನಿ. ಆ ಮಾತಿಗೆ Anamika ಆಶ್ಚರ್ಯ ಹೋಗುತ್ತಾಳೆ. ಏನ್ ಮಾತಾಡ್ತಾ ಇದೀಯಪ್ಪ? ನಾನ್ ಅಲ್ಲಿಗೆ ಹೋಗೋದಂದ್ರೇನು? ನೀವೇನ ಮಾತಾಡ್ತಾ ಇರೋದು? ಹೌದು, ನಾನೇ ಮಾತಾಡ್ತಾ ಇದ್ದೀನಿ. ನನಗೆ ನಿನ್ನ ಮೇಲೆ ಇರುವ ಪ್ರೇಮದಿಂದ, ಮೂರ್ಖತ್ವದಿಂದ ಆ ದಿನ ಆ ತರ ಮಾತಾಡ್ದೆ. ಆದ್ರೆ ನೀನು ಕೆಲಸದವರ ಹತ್ರ ನಡ್ಕೊಳ್ತಾ ಇರೋ ರೀತಿ, ಮಾತಾಡುವ ಮಾತುಗಳು ಕೇಳ್ತಾ ಇದ್ರೆ ನನಗೆ ಬಹಳ ಕೋಪ ಬರುತ್ತೆ. ಒಂದು ಕಾಲದಲ್ಲಿ ಹಾಗೆ ಇರಲಿಲ್ಲ. ಆದ್ರೆ ಯಾವಾಗ ಅಳಿಯ ಬಂದ ಮೇಲೆ ನಿನ್ನಲ್ಲಿ ಬದಲಾವಣೆ ಬಂದಿದೆ. ಇಲ್ಲಿ ಕೆಲಸದವರೆಲ್ಲರೂ ನನ್ನನ್ನು ನೋಡಿ ಭಯ ಪಡ್ತಾ ಇದ್ರು. ಆದ್ರೆ ಅಳಿಯ ಬಂದ್ರೆ ಬಹಳ ಪ್ರೇಮದಿಂದ ಮಾತಾಡ್ತಾರೆ. ನಿಜಕ್ಕೂ ತಮ್ಮ ಸ್ವಂತದವನೇ ಅಂದ್ಕೋತಾ ಇದ್ರು. ಆಗ ಅನ್ಸ್ತು, ನನ್ನಿಂದ ನಾನು ಸಾಕಿದ್ದರಿಂದ ನೀನು ಹಾಳಾಗಿ ಹೋಗಿದ್ದೀಯಾ, ನಾನು ಹಾಳಾಗಿ ಹೋಗಿದ್ದೀನಿ ಅಂತ. ನಿನಗೆ ದುಡ್ಡಿದೆ ಅನ್ನುವ ಪೊಗರು, ನಾನು ದುಡ್ಡು ಸಂಪಾದಿಸಿದ್ದೀನಿ ಅನ್ನುವ ಅಹಂಕಾರ. ಇಬ್ರು ತಪ್ಪು ಮಾಡಿದ್ದೀವಿ, ಈಗ ಸರಿ ತಿದ್ಕೋಬೇಕು, ಬಾ. ಆ ಮಾತನ್ನು ಕೇಳಿದ ನಂತರ Anamika ನಿಜಕ್ಕೂ ಒಪ್ಕೊಳ್ಳೋದಿಲ್ಲ. ಆದ್ರೆ ಅನಾಮಿಕಳ ತಂದೆ ಕೋಪದಿಂದ ಆಕೆಯನ್ನು ಹೊಡೆಯುತ್ತಾನೆ. ಆಗ Anamika ದಾರಿಗೆ ಬರ್ತಾಳೆ. ಇನ್ನು ಶಾರದಾ ಎಲ್ಲಿದ್ದಾಳೋ ಎಂದು ತಿಳಿದುಕೊಂಡು ಸರಾಸರಿ ಹಾಸ್ಪಿಟಲ್ಗೆ ಬರ್ತಾನೆ. ನೋಡಮ್ಮ ತಂಗಿಯಮ್ಮ, Anamika ಮಾಡಿದ್ದಕ್ಕೆ ನಾನು ಕ್ಷಮಾಪಣೆ ಕೇಳ್ತಾ ಇದ್ದೀನಿ. ಇನ್ನು ಮೇಲಿಂದ ಆಕೆ ಜವಾಬ್ದಾರಿ ನಿಮ್ದು. ನಿಮ್ಮ ಮನೆಗೆ ಸೊಸೆಯಾಗಿ ಬರ್ತಾಳೆ. ಯಾಕೆ ನಡೆದಿದ್ದು ಸಾಕಾಗ್ಲಿಲ್ವಾ? ಇನ್ನು ಏನಾದ್ರೂ ಮಿಕ್ಕಿದ್ಯಾ? ನಮ್ ಮನೆಗೆ ಬಂದು ನಮ್ಮ ಅಪ್ಪನ ಕೂಡ ಗಾಯಪಡಿಸ್ಬೇಕಾ ಹೇಳಿ ಮಾವಯ್ಯ? ನಡೆದಿದ್ದು ಬಹಳ ದೊಡ್ಡ ತಪ್ಪು. ಇದೆಲ್ಲ ಕೇವಲ ನನ್ನ ಮುದ್ದಿನಿಂದಲೇ ನಡೆದಿದ್ದು. ಅದೆಲ್ಲದಕ್ಕೂ ನಾನು ಕ್ಷಮಾಪಣೆ ಕೇಳ್ತಾ ಇದ್ದೀನಿ. ಈಗ ಆಕೆ ನಿಮ್ಮ ಮನೆ ಸೊಸೆ. ಆಕೆಯನ್ನು ಕರ್ಕೊಂಡು ಹೋಗ್ತಿರೋ ಬಿಟ್ಟು ಬಿಡ್ತಿರೋ ನಿಮ್ಮಿಷ್ಟ. ನಾನಂತೂ ನನ್ನ ಹೊಸಲು ತುಳಿಯೋದಕ್ಕೆ ಬಿಡಲ್ಲ. ಅಳಿಯಂದ್ರೆ ನನ್ನಲ್ಲಿ ಬದಲಾವಣೆ ತಂದಿದ್ದು ನೀನೇ. ಈ ಒಳ್ಳೆತನನ ನೀನೇ ಇಟ್ಕೋತೀಯೋ ಇಲ್ವೋ ನೀನೇ ತಿಳ್ಕೋ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. Anamika ಅಳುತ್ತಾ ಅತ್ತೆಯ ಕಾಲನ್ನು ಹಿಡಿಯುತ್ತಾಳೆ. ನನ್ನನ್ನು ಕ್ಷಮಿಸ್ಬಿಡಿ ಅತ್ತೆ, ನಮ್ ತಂದೆ ನನ್ನನ್ನು ಹೊಡೆಯದ ಹೊರತು ನನ್ನ ಅಹಂಕಾರ ಇಳಿಲಿಲ್ಲ. ದೊಡ್ಡವರು ಅಂತ ಕೂಡ ನೋಡದೆ ನಿಮ್ಮ ಕೈಯಿಂದ ಎಂತೆಂತ ಕೆಲಸ ಮಾಡಿಸ್ದೆ. ಇನ್ನು ಮೇಲಿಂದ ಯಾವತ್ತೂ ನಿಮ್ಗೆ ಕಷ್ಟ ಕೊಡಲ್ಲ, ನನ್ನನ್ನು ನಂಬಿ ಎಂದು ಅಳುತ್ತಾಳೆ. ಸುಮ್ನಿರು ತಾಯಿ, ನಡೆದಿದ್ದೆಲ್ಲ ಮರ್ತು ಹೋಗು ಎಂದು ಆಕೆಯನ್ನು ಹತ್ತಿರಕ್ಕೆ ಕರೆದುಕೊಳ್ಳುತ್ತಾಳೆ. ಆ ದಿನ ಕಳೆದು ಹೋಗುತ್ತೆ. ಇನ್ನು ಅವರೆಲ್ಲರೂ ಮನೆಗೆ ಸೇರಿಕೊಳ್ಳುತ್ತಾರೆ. Anamika ಅತ್ತೆಗೆ ಮನೆ ಕೆಲಸದಲ್ಲಿ ಸಹಾಯ ಮಾಡುತ್ತಾ ಕುಟುಂಬವನ್ನು ತಿದ್ದುತ್ತಾ ಎಲ್ಲರನ್ನು ಪ್ರೇಮದಿಂದ ನೋಡ್ಕೋತಾ ಇರ್ತಾಳೆ. ಆವಾಗವಾಗ ತಂದೆ ಬರ್ತಾ ಹೋಗ್ತಾ ಇರ್ತಾನೆ. ಹೀಗೆ ಎರಡು ಕುಟುಂಬಗಳು ಸಂತೋಷದಿಂದ ಜೀವಿಸ್ತಾ ಇರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ಕೃಷ್ಣಪಲ್ಲಿ ಗ್ರಾಮದಲ್ಲಿ Anamika ಅನ್ನುವ ಒಬ್ಬ ಹೆಂಗಸಿರುತ್ತಾಳೆ. Anamika ಅವಳ ಗಂಡ ರಮೇಶ್ ಇಬ್ಬರು ಕೂಡ ಬ್ಯಾಂಬೋ ಬಿದಿರು ಬೊಂಬಿನಿಂದ ಬಿದಿರು ಗೊಂಬೆಗಳನ್ನು ಮಾಡುತ್ತಾ ಅದನ್ನ ಮಾರ್ತಾ ಇದ್ರು. ಅವರಿಗೆ ಮೂವರು ಮಕ್ಕಳು, ನವ್ಯ, ಭವ್ಯ, ಹರೀಶ್ ಅನ್ನುವ ಮಕ್ಕಳಿರುತ್ತಾರೆ. ಕುಟುಂಬವೆಲ್ಲ ಬಹಳ ಸಂತೋಷದಿಂದ ಕಳೀತಾ ಇರುತ್ತೆ. ಹಾಗಿರುವಾಗ ಒಂದು ದಿನ ಗಂಡ ಹೆಂಡತಿಯರಿಬ್ಬರು ಗೊಂಬೆಗಳು ತಯಾರು ಮಾಡ್ಕೋತಾ ಇರ್ತಾರೆ. ಇಷ್ಟರಲ್ಲಿ ನವ್ಯ ಅಲ್ಲಿಗೆ ಬಂದು ಅಳುತ್ತಾ, ಎಲ್ರು ನಮ್ಮನ್ನ ಗೊಂಬೆ ಮಾಡುವವರು ಗೊಂಬೆ ಮಾಡುವವರು ಅಂತ ಅಂತ ಇದ್ದಾರೆ, ನನಗ್ ತುಂಬಾ ದುಃಖ ಅನ್ಸುತ್ತಮ್ಮ. ಆ ಮಾತುಗಳನ್ನು ಕೇಳಿದ ರಮೇಶ್, ಅವರು ನಿನ್ನನ್ನು ಗೊಂಬೆಗಳು ಮಾರ್ತಾ ಇದ್ದಾರೆ ಅಂದ್ರೆ ನೀನ್ ಅವ್ರಿಗೆ ಗೊಂಬೆಗಳು ಕೊಂಡ್ಕೊಳ್ಳೋರು ಗೊಂಬೆ ಕೊಂಡ್ಕೊಳ್ಳೋರು ಅಂತ ಹೇಳಿದ್ರೆ ಸರಿ ಹೋಗುತ್ತಲ್ಲಮ್ಮ, ಸಾಕು ಸುಮ್ನಿರಿ, ಮಕ್ಕಳಿಗೆ ಇಂಥದ್ದ ನೀವು ಹೇಳ್ಕೊಡೋದು. ನೋಡಮ್ಮ ನವ್ಯ, ಅವರು ಹೀಗೆ ಮಾತಾಡಿದ್ರೆ ಅವ್ರಿಗೆ ಒಂದು ವಿಷಯ ಹೇಳು. ನಮ್ಮ ಅಮ್ಮ ಅಪ್ಪ ಕಷ್ಟಪಟ್ಟು ಗೊಂಬೆಗಳು ತಯಾರು ಮಾಡಿ ನಮ್ಮನ್ನ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ, ಅದು ನಮ್ಮ ವೃತ್ತಿ, ಮಾಡಿದ್ದು ಒಳ್ಳೆ ಕೆಲ್ಸ, ಕಳ್ತನವೇನೋ ಅಲ್ವಲ್ಲ, ಹಾಗಂದ್ರೆ ತಪ್ಪು, ಇದ್ರಲ್ಲಿ ನೀವು ಹಾಗೆ ಅನ್ನೋದ್ರಲ್ಲಿ ಏನಿದೆ ಅಂತ ಅವ್ರಿಗೆ ಉತ್ತರ ಹೇಳು. ಆಗಲೂ ಅವ್ರು ಹಾಗೆ ಅಂತ ಇದ್ರೆ ಈ ಸಲ ನನ್ನನ್ನ ಅವ್ರ ಹತ್ರ ಕರ್ಕೊಂಡು ಹೋಗು. ಅದಕ್ಕೆ ನವ್ಯ ಸರಿ ಅನ್ನುತ್ತಾಳೆ. ಇಷ್ಟರಲ್ಲಿ ಭವ್ಯ ಅಲ್ಲಿಗೆ ಬರುತ್ತಾಳೆ. ಅಮ್ಮ, ಎಲ್ರು ನನ್ನನ್ನ ನಿಮ್ ಮನೇಲಿ ಎ ಸಿ ಇಲ್ಲ, ನಿಮ್ ಮನೇಲಿ ಎ ಸಿ ಇಲ್ಲ, ಫ್ಯಾನ್ ಒಂದೇ ಇದೆ ಅಂತ ಇದ್ದಾರೆ, ನಾವು ಯಾವಾಗ ಎ ಸಿ ಕೊಂಡ್ಕೊಳ್ಳೋಣ ಅಮ್ಮ? ಸರಿ, ಅವರಿಗೆ ಹೇಳು ಬೇಗದಲ್ಲೇ ನಮ್ಮಮ್ಮ ಎ ಸಿ ಕೊಂಡ್ಕೋತಾರೆ ಅಂತ. ಇಷ್ಟರಲ್ಲಿ ಹರೀಶ್ ಬರ್ತಾನೆ. ಅವನು ಏನೋ ಹೇಳುತ್ತಾ ಇರುವಾಗ, ಅರೆ ಹೀಗೆ ಒಬ್ಬರ ನಂತರ ಒಬ್ರು ಬಂದು ನನ್ ತಲೆನ ಹಾಳ್ ಮಾಡ್ಬೇಡ್ರೋ, ನಿಮ್ಗೆ ಕೈ ಮುಗಿತೀನಿ, ಈಗ ನಿಮಗೆ ಬಂದ ಸಮಸ್ಯೆ ಏನು ಹೇಳಿ. ಅಮ್ಮ, ನನ್ಗೆ ಎಂತ ಸಮಸ್ಯೆನೂ ಇಲ್ಲ, ನಿಮ್ಗೆ ದೊಡ್ಡ ಸಮಸ್ಯೆ ಎದುರಾಗಿದೆ ಅಂತ ಹೇಳೋದಕ್ಕೆ ಬಂದೆ. ಏನೋ ಮನೇಲಿ ಏನಾದ್ರೂ ತುಂಟತನ ಮಾಡಿದ್ರ ಏನೋ? ಅಲ್ವೇ, ನಮ್ಮ ಅಮ್ಮ ಅಪ್ಪ ಇಬ್ರಲ್ಲಿ ಯಾರೊಬ್ರು ಮನೆಗ್ ಬಂದಿದ್ದಾರೋ ಏನೋ ಕೇಳು. ಅಪ್ಪ ನೀವು ಸೂಪರು, ನೀವ್ ಅಂದಿದ್ದೆ ನಿಜ, ಅಜ್ಜಿ ತಾತಯ್ಯ ಮನೆಗ್ ಬಂದಿದ್ದಾರೆ, ಅಮ್ಮನ ಕರ್ಕೊಂಡ್ ಬಂದಿದ್ದಾರೆ. ರಮೇಶ್ ಆ ಮಾತಿಗೆ ದೊಡ್ಡದಾಗಿ ನಗುತ್ತಾನೆ. ಯಾಕ್ರಿ ನಗ್ತಾ ಇದ್ದೀರಾ? ಅತ್ತೆ ಮಾವೇನ ಸೇವೆ ಮಾಡೋದ್ರಲ್ಲಿ ತಪ್ಪೇನಲ್ವಲ್ಲ? ಮತ್ತೆ ಅವ್ರು ದೊಡ್ಡವರಲ್ವಾ, ಸ್ವಲ್ಪ ಸೋಂಬೇರಿತನ ಇರುತ್ತೆ, ಸಹಿಸದೇ ಇದ್ರೆ ಹೇಗೆ? ನಾನು ಅವ್ರ ಹತ್ರ ತಗ್ಗಿ ಬಗ್ಗಿ ಇದ್ರೆ ನಿಮ್ಗೆ ಅದು ನಗೆಪಾಟ ಆಗುತ್ತಾ? ನನಗೇನು ನಗೆಪಾಟಲಾಗಿಲ್ಲ, ಈ ದಿನದಿಂದ ನಿನ್ಗೆ ಕೆಲಸ ಹೆಚ್ಚಾಗುತ್ತಲ್ಲ ಅಂತ ದುಃಖ ಪಡ್ತಾ ಇದ್ದೀನಿ. ಹೌದು, ನೀವು ಕೂಡ ಸ್ವಲ್ಪ ದುಃಖ ಪಡ್ಬೇಕು, ಯಾಕೆ ಅಂದ್ರೆ ನಾನ್ ಇಲ್ದೇ ಇದ್ರೆ ಇಲ್ಲಿ ಕೆಲಸವೆಲ್ಲ ಹೆಚ್ಚಾಗುತ್ತೆ ಅಂತ. ಸರಿ, ನಾನು ಮನೆಗೆ ಹೋಗ್ತಾ ಇದ್ದೀನಿ, ನೀವು ಕೆಲಸ ಮುಗಿಸ್ಕೊಂಡು ಬೇಗ ಬನ್ನಿ, ಅತ್ತೆಯವರು ಹೋಗುವವರೆಗೂ ನಾನು ಇಲ್ಲಿಗೆ ಬರಲ್ಲ ಬಿಡಿ ಎಂದು ಹೇಳಿ ಮಕ್ಕಳನ್ನು ಕರೆದುಕೊಂಡು ಮನೆಗೆ ಹೋಗುತ್ತಾಳೆ. ಅತ್ತೆ ಮಾವಯ್ಯರನ್ನು ಮಾತಾಡಿಸುತ್ತಾಳೆ. ಶಾರದಾ ಪ್ರಸಾದ್ ಇಬ್ಬರು ಕೂಡ ಅನಾಮಿಕಳನ್ನು ಮಾತನಾಡಿಸುತ್ತಾರೆ. ಸರಿ ಅತ್ತೆ, ನಾನು ನಿಮ್ಗಾಗಿ ಅಡ್ಗೆ ಮಾಡ್ತೀನಿ, ಕೂತ್ಕೊಳ್ಳಿ. ಪರವಾಗಿಲ್ಲ ಕಣೆ Anamika, ನಾನೇ ನಿಮ್ಗಾಗಿ ಅಡ್ಗೆ ಮಾಡ್ತೀನಿ, ನೀನು ಕೂತ್ಕೋ. ಆ ಮಾತನ್ನು ಕೇಳುತ್ತಲೇ ಅವಳು ಬಹಳ ಆಶ್ಚರ್ಯ ಹೋಗುತ್ತಾ, ಏನತ್ತೆ ನಿಮಗೆ ಮೊಣಕಾಲು ನೋವಿದೆ ಅಲ್ಲ, ನೀವು ಅಡ್ಗೆ ಮಾಡ್ತೀನಿ ಅಂತ ಇದ್ದೀರೇನು ಅಂತ ಕೇಳ್ತಾಳೆ. ಆಗ ಪ್ರಸಾದ್, ಈಗ ನಿಮ್ಮತ್ತೆಗೆ ಆರೋಗ್ಯ ಎಲ್ಲ ಗುಣವಾಗಿದೆ ಅಮ್ಮ, ಈಗ ಆಕೆಗೆ ಎಂತಹ ರೋಗನೂ ಇಲ್ಲ, ಬಹಳ ಹುಷಾರಾಗಿ ಕೆಲಸ ಮಾಡ್ತಾಳೆ. ಅತ್ತೆ, ನಿಮ್ಮ ಸೀಕ್ರೆಟ್ ಏನು ಹೇಳಿ? ಆಗ ಅತ್ತೆ ತನ್ನ ಕಿವಿಯಲ್ಲಿ ಏನೋ ರಹಸ್ಯ ಹೇಳುತ್ತಾಳೆ. ಅದನ್ನು ಕೇಳಿ Anamika ಬಹಳ ಸಂತೋಷದಿಂದ, ಏನಾದ್ರೂ ನಿಮ್ಗೆಲ್ಲ ಒಳ್ಳೇದೇ ನಡೀತು, ನನಗಷ್ಟೇ ಸಾಕು ಅತ್ತೆ ಅನ್ನುತ್ತಾಳೆ. ಇನ್ನು ಅತ್ತೆ ಅಡಿಗೆ ಮಾಡಿ ಎಲ್ಲರಿಗೂ ಕೊಡುತ್ತಾಳೆ. ಎಲ್ರೂ ಊಟ ಮಾಡುತ್ತಾರೆ. ಇಷ್ಟರಲ್ಲಿ ರಮೇಶ್ ಕೂಡ ಬರ್ತಾನೆ. ರಮೇಶ್ ಕೂಡ ಅವರ ಜೊತೆ ಸೇರಿ ಊಟ ಮಾಡುತ್ತಾನೆ. ಎಲ್ಲರೂ ತಮಾಷೆಯಾಗಿ ತಾತ ಅಜ್ಜಿ ಜೊತೆ ಹೊರಗೆ ಹೋಗುತ್ತಾರೆ. ಏನೋ ನಮ್ಮಮ್ಮ ಬಹಳ ಹುಷಾರಾಗಿ ಕಾಣಿಸ್ತಾ ಇದ್ದಾಳೆ. Anamika ಅತ್ತೆ ಕಿವಿಯಲ್ಲಿ ಹೇಳಿದ ರಹಸ್ಯವನ್ನು ರಮೇಶನಿಗೆ ಹೇಳುತ್ತಾಳೆ. ಅದನ್ನು ಕೇಳಿ ಅವನು ಬಹಳ ದೊಡ್ಡ ವಿಷಯವೇ ಅನ್ನುತ್ತಾನೆ. ಇನ್ನು ನಿಮ್ಗೆ ಸಹಾಯ ಮಾಡೋದಕ್ಕೆ ನಾನು ಕೂಡ ಬರ್ತೀನಿ, ಅತ್ತೆ ಮನೆ ನೋಡ್ಕೋತಾ ಇರ್ತೀನಿ ಅಂತ ಇದ್ದಾರೆ. ಅದಕ್ಕೆ ರಮೇಶ್ ಸರಿ ಅನ್ನುತ್ತಾನೆ. ಹಾಗೆ ಆ ದಿನ ಕಳೆದು ಹೋಗುತ್ತೆ. ಇನ್ನು ಮಾರನೇ ದಿನ ಬೆಳಿಗ್ಗೆ ರಮೇಶ್ Anamika ಇಬ್ಬರು ಕೆಲಸಕ್ಕೆ ಹೊರಟು ಹೋಗುತ್ತಾರೆ. ಅತ್ತೆ ಮನೆಯನ್ನು ಸರಿ ಮಾಡ್ತಾ ಇರ್ತಾಳೆ, ಮಕ್ಕಳು ಆಡ್ಕೋತಾ ಇರ್ತಾರೆ. Anamika ಅವರು ಕೆಲಸ ಮಾಡುತ್ತಿರುವ ಸಮಯದಲ್ಲಿ ನವ್ಯ ಭವ್ಯ ಅಲ್ಲಿಗೆ ಬರುತ್ತಾರೆ. ಇಲ್ಲಿವರೆಗೂ ಬಂದಿದ್ದೀರಾ ಅಂದ್ರೆ ಏನೋ ಒಂದು ಹೇಳೋದಕ್ಕೆ ಬಂದಿದ್ದೀರಾ, ನಿಜಕ್ಕೂ ಏನ್ ನಡೀತೋ, ನಿಮ್ಗೆ ಏನ್ ಬೇಕೋ ಹೇಳಿ. ನವ್ಯ ಭವ್ಯ ಇಬ್ಬರು ಅಳುತ್ತಾ, ನಮ್ಗೆ ಎ ಸಿ ಬೇಕು, ಮಕ್ಕಳೆಲ್ಲರೂ ನಮ್ಮ ಮನೆಯಲ್ಲಿ ಎ ಸಿ ಇದೆ ಅಂತ ಹೇಳ್ತಾ ಇದ್ರೆ ನಮ್ಗೆ ತುಂಬಾ ದುಃಖ ಅನಿಸ್ತಾ ಇದೆ, ಎ ಸಿ ಕೊಂಡ್ಕೊಳ್ತಾ ಇದ್ರೆ ನಾವು ಅನ್ನ ತಿನ್ನಲ್ಲ ಅಂತ ದೊಡ್ಡ ದೊಡ್ಡದಾಗಿ ಹಠ ಮಾಡ್ತಾ ಅಳ್ತಾ ಇರ್ತಾರೆ. ಆ ಮಾತುಗಳನ್ನು ಕೇಳಿದ ನಂತರ Anamika, ಸರಿ ಹಾಗಾದ್ರೆ ಸಾಯಂಕಾಲದವರೆಗೆ ನಮ್ಮನೆಗೆ ಎ ಸಿ ಇರುತ್ತೆ, ಫ್ರೆಂಡ್ಸ್ ಎಲ್ಲರಿಗೂ ಹೇಳ್ಕೊಳ್ಳಿ ಹೋಗಿ. ಅದಕ್ಕೆ ಅವರು ಬಹಳ ಸಂತೋಷದಿಂದ ಅಲ್ಲಿಂದ ಹೊರಟು ಹೋಗುತ್ತಾರೆ. ಅಂದ್ರೆ ಸಾಯಂಕಾಲಕ್ಕೆಲ್ಲ ಎ ಸಿ ಕೊಂಡ್ಕೊಳ್ಳೋಣ ಅಂತನಾ? ನಮ್ಮ ಹತ್ರ ದುಡ್ಡೆಲ್ಲಿದೆ, ನೀನು ಯಾವ ಧೈರ್ಯದಿಂದ ಅಂತ ಮಾತಂದೆ? ನೀವೇನು ಗಾಬರಿ ಆಗಬೇಡಿ, ನೋಡ್ತಾ ಇರಿ ಸಾಯಂಕಾಲದ ಒಳಗೆ ಎ ಸಿ ಹೇಗೆ ಬರುತ್ತೋ. ಇನ್ನು ಇಬ್ಬರು ಕೆಲಸ ಮಾಡ್ಕೊಳ್ಳೋದಕ್ಕೆ ಶುರು ಮಾಡುತ್ತಾರೆ. Anamika ಬ್ಯಾಂಬೋ ಸ್ಟಿಕ್ ನಿಂದ ಎ ಸಿ ತಯಾರು ಮಾಡುತ್ತಾಳೆ. ಅದನ್ನು ನೋಡಿ ಗಂಡ ಆಶ್ಚರ್ಯ ಹೋಗುತ್ತಾನೆ. Anamika, ಏನೇನಾದ್ರೂ ಅದ್ಭುತವಾಗಿ ತಯಾರು ಮಾಡಿದ್ಯಾ, ಈಗ ಮಕ್ಕಳು ಬರ್ತಾರೆ, ಇದನ್ನ ನೋಡ್ತಾರೆ, ಎ ಸಿ ಹಾಗೇನೆ ಇದೆ, ಚೆನ್ನಾಗಿದೆ ಅಂತಾರೆ, ಆದ್ರೆ ಅದು ಕೆಲಸ ಮಾಡಲ್ವಲ್ಲ, ಆಗೇನು ಪರಿಸ್ಥಿತಿ? ಆಗ ಅವರು ಮತ್ತೆ ಹೇಳ್ತಾರೆ, Anamika, ನಾನು ಏನೋ ಒಂದು ಉತ್ತರ ಹೇಳ್ತೀನಿ ಹೊರತು ಈಗಂತೂ ಹೀಗಿದೆ ಅಲ್ಲ, ಸಂತೋಷ. ಇನ್ನು ಸಾಯಂಕಾಲವಾದ ತಕ್ಷಣ ಗಂಡ ಹೆಂಡತಿಯರಿಬ್ಬರು ಕೂಡ ಮನೆಗೆ ಹೋಗುತ್ತಾರೆ. ನವ್ಯ ಭವ್ಯ ಹರೀಶರು ಎಸಿಯನ್ನು ನೋಡಿ ಬಹಳ ಸಂತೋಷ ಪಡುತ್ತಾರೆ. ಅಮ್ಮ, ಇದು ತುಂಬಾ ವಿಚಿತ್ರವಾಗಿದೆ, ಆದ್ರೆ ಕೆಲಸ ಮಾಡೋದಿಲ್ಲ ಯಾಕೆ? ಇದಕ್ಕೆ ರಿಮೋಟ್ ಅಂತದೇನು ಇಲ್ವಾ? Anamika ಅವರ ಮಾತಿಗೆ ಗಂಡನ ಕಡೆ ನೋಡ್ತಾ ಹಾಗೆ ಇರ್ತಾಳೆ. ಏನಮ್ಮ ಅಪ್ಪನ ಕಡೆ ಹಾಗೆ ನೋಡ್ತಾ ಇದೀಯಾ? ಕೇಳಿದ್ದಕ್ಕೆ ಉತ್ತರ ಹೇಳು. Anamika ಉತ್ತರ ಹೇಳುವಾಗ, ನೋಡಿ ಮಕ್ಕಳೇ, ನೀವು ಹೋಗಿ ನಿಮ್ಮ ಸ್ನೇಹಿತರನ್ನ ಇಲ್ಲಿಗೆ ಕರ್ಕೊಂಬನ್ನಿ, ಇದು ಹೇಗೆ ಕೆಲಸ ಮಾಡುತ್ತೋ ಆಮೇಲೆ ನೀವೇ ನೋಡುವಿರಂತೆ. ಅದಕ್ಕೆ ಸರಿ ಎಂದು ಮಕ್ಕಳು ಹೊರಗೆ ಹೋಗುತ್ತಾರೆ. ಏನತ್ತೆ ನೀವು ಹಾಗಂದ್ರಿ? ಅವರು ನಿಜವಾಗಿ ಸ್ನೇಹಿತರನ್ನ ಕರ್ಕೊಂಡ್ ಬರ್ತಾರೆ, ಅದು ಕೆಲಸ ಮಾಡದೇ ಇದ್ದರೆ ಗೊಂಬೆ ಎಸಿ ಅಂತ ಮತ್ತೆ ಮಕ್ಕಳನ್ನ ಅವ್ರು ಹಂಗಿಸ್ತಾರಲ್ಲ. ನೀನೇನು ಗಾಬರಿ ಆಗ್ಬೇಡಮ್ಮ, ನಾನ್ ಹೇಳಿದ್ದೀನಲ್ಲ, ನನ್ನಲ್ಲಿರುವ ವ್ಯಾಧಿಯನ್ನೆಲ್ಲ ಕಡಿಮೆ ಮಾಡೋದಕ್ಕೆ ಒಬ್ಬ ಸ್ವಾಮೀಜಿ ವಿಭೂತಿ ಕೊಟ್ಟಿದ್ದಾನೆ ಅಂತ. ಅದು ಕೆಲಸ ಮಾಡದೇ ಇರುವುದನ್ನು ಕೂಡ ಕೆಲಸ ಮಾಡುತ್ತೆ. ಈ ವಿಭೂತಿ ನಾವು ಮನಸ್ಸಿನಲ್ಲಿ ಏನು ಅಂತ ಅಂದುಕೊಂಡು ಅದ್ರ ಮೇಲೆ ಇರಿಸ್ತೀವೋ ಅದು ಖಂಡಿತವಾಗಿ ನೆರವೇರುತ್ತೆ. ಇನ್ನೊಂದು ಮಾತು, ಅದು ಒಳ್ಳೇದಾದ್ರೆ ನಡೀತೆ, ಇಲ್ಲ ಅಂದ್ರೆ ನಡೆಯೋದಿಲ್ಲ. ನಾವು ಒಳ್ಳೇದನ್ನು ಕೋರಿಕೊಂಡು ಮಾಡ್ತಾ ಇದ್ದೀವಿ, ಆದ್ರಿಂದ ಖಚಿತವಾಗಿ ನೀನು ಮಾಡಿದ ಗೊಂಬೆ ಏಸಿ ಕೆಲಸ ಮಾಡುತ್ತೆ ಎಂದು ಒಳಗಡೆಗೆ ಹೋಗಿ ತನ್ನ ಬ್ಯಾಗಿನಲ್ಲಿರುವ ವಿಭೂತಿಯನ್ನು ತಂದು ಅನಾಮಿಕಳ ಕೈಯಲ್ಲಿ ಇಡುತ್ತಾಳೆ. Anamika ಅದನ್ನು ತೆಗೆದುಕೊಂಡು ಆ ಭಗವಂತನನ್ನು ಮನಸ್ಸಿನಲ್ಲಿ ನೆನೆಸಿಕೊಂಡು ಬಿದಿರುಗೊಂಬೆಯಿಂದ ಮಾಡಿದ ಏಸಿ ಕೆಲಸ ಮಾಡಬೇಕು ಎಂದು ಮನಸ್ಫೂರ್ತಿಯಾಗಿ ಕೋರಿಕೊಳ್ಳುತ್ತಾಳೆ. ಆ ವಿಭೂತಿಯನ್ನು ಅದರ ಮೇಲಿಡುತ್ತಾಳೆ. ಅವರೆಲ್ಲರೂ ಅದನ್ನು ಒಂದು ತರ ನೋಡ್ತಾ ಇರ್ತಾರೆ, ಅದು ಕೆಲಸ ಮಾಡುತ್ತಾ ಏನೋ ಅಂತ. ಬಹಳ ಹೊತ್ತಿನವರೆಗೂ ಅದು ಕೆಲಸ ಮಾಡುವುದಿಲ್ಲ. ಅವರು ಬಹಳ ನಿರಾಸೆ ಹೊಂದುತ್ತಾರೆ. ಇಷ್ಟರಲ್ಲಿ ಮಕ್ಕಳು ಅವರ ಸ್ನೇಹಿತರನ್ನು ಕರ್ಕೊಂಡು ಮನೆಗೆ ಬರ್ತಾರೆ. ನಿಮ್ ಮನೆಯಲ್ಲಿರೋದಕ್ಕಿಂತ ನಮ್ಮನೇಲಿರುವ ಎಸಿ ಬಹಳ ವಿಚಿತ್ರವಾಗಿದೆ, ನೋಡಿದ್ರಾ ಎಷ್ಟು ಚೆನ್ನಾಗಿದೆಯೋ, ಈಗ ಅದು ಚೆನ್ನಾಗಿ ಕೆಲಸ ಮಾಡುತ್ತೆ. ಮಕ್ಕಳೆಲ್ಲರೂ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. Anamika, ಶಾರದಾ ಸ್ವಲ್ಪ ದುಃಖ ಪಡ್ತಾ ಇರ್ತಾರೆ. ಇಷ್ಟರಲ್ಲಿ ಅಲ್ಲೇ ಇರುವ ಮಗು ಎ ಸಿ ಆನ್ ಮಾಡಿ ಅಂತ ಕೇಳ್ತಾನೆ. ಅವ್ರಿಗೇನು ಏನ್ ಹೇಳ್ಬೇಕೋ ಅರ್ಥವಾಗೋದಿಲ್ಲ. ಹಾಗೆ ನೋಡುತ್ತಾ ಇರುವಾಗಲೇ ಏನೋ ಅದ್ಭುತ ನಡೆದ ಹಾಗೆ ಅದು ಕೆಲಸ ಮಾಡೋದಕ್ಕೆ ಶುರುವಾಗುತ್ತೆ. ಅದನ್ನು ನೋಡಿ ಅತ್ತೆ ಶಾರದಾ ಬಹಳ ಸಂತೋಷ ಪಡುತ್ತಾಳೆ. ಮಕ್ಕಳು ಕೂಡ ಬಹಳ ಸಂತೋಷ ಪಡುತ್ತಾರೆ. ತಣ್ಣನೆ ಗಾಳಿ ಬರ್ತಾ ಇದ್ದುದರಿಂದ ಅಲ್ಲಿರುವ ಮಕ್ಕಳು, ನಮ್ಮನೇಲಿರುವ ಎಸಿಯಲ್ಲಿ ಇಷ್ಟು ತಣ್ಣಗಿರೋ ಗಾಳಿನೇ ಬರಲ್ಲ, ಇದಕ್ಕೂ ನಿಮ್ಮನೇಲಿರುವ ಎಸಿ ತುಂಬಾ ಚೆನ್ನಾಗಿದೆ. ಆ ಮಾತಿಗೆ ನವ್ಯ, ಭವ್ಯ, ಹರೀಶ್ ಬಹಳ ಸಂತೋಷ ಪಡುತ್ತಾರೆ. ಇನ್ನು ಅವರು ಆಡ್ಕೊಳ್ಳೋದಕ್ಕೆ ಹೊರಗೆ ಹೋಗುತ್ತಾರೆ. ದೇವರು ಆ ಮಕ್ಕಳ ಕಣ್ಣಲ್ಲಿ ಹೀಗೆ ಆನಂದ ನೋಡೋದಕ್ಕೆ ಇದೆಲ್ಲ ಮಾಡಿದ್ದಾನೆ. ಈ ವಿಭೂತಿಯ ಪುಣ್ಯವೇನೋ ಅನ್ನೋ ಹಾಗೆ ಕೆಲಸ ಮಾಡದ ಎಸಿಲಿ ಕೂಡ ಪ್ರಾಣ ತಗೊಂಬಂತು Anamika. ನಿಜವಾಗಿ ಇದೊಂದು ಅದ್ಭುತನೇ ಅತ್ತೆ. ನಿಜಕ್ಕೂ ನನ್ಗಂತೂ ಏನ್ ಮಾತಾಡ್ಬೇಕೋ ಅರ್ಥವಾಗ್ತಿಲ್ಲ. ನಿಜವಾಗಿ ಸ್ವಾಮೀಜಿ ಯಾರೋ ಏನೋ, ಅಮ್ಮ ನಿನಗೆ ಮಾತ್ರ ದೊಡ್ಡ ವರವನ್ನು ಕೊಟ್ಟಿದ್ದಾರಮ್ಮ. ಈ ವಿಭೂತಿಯನ್ನು ಜಾಗೃತಿಯಾಗಿ ಇಟ್ಕೊಳ್ಳಿ, ಯಾವಾಗ ಏನಾದ್ರೂ ಪ್ರಮಾದವಾದ್ರೆ ಅದ್ರ ಮೇಲೆ ನಾವು ಉಪಯೋಗಿಸಬಹುದು. ಅದಕ್ಕೆ ಶಾರದಾ, ತಪ್ಪದೇ ಇಡ್ತೀನಿ ಕಣೋ, ನಿಜಕ್ಕೂ ನಾನು ಇದನ್ನ ಮೊದಲು ಉಪಯೋಗಿಸುವಾಗ ನನಗೆ ನಂಬಿಕೆ ಬರ್ಲಿಲ್ಲ. ಆಮೇಲೆ ನನ್ನ ಆರೋಗ್ಯ ಯಾವಾಗ ಹುಷಾರಾಯ್ತೋ ಆಗ ನಂಬೋದಕ್ಕೆ ಶುರು ಮಾಡಿದೆ. ನಿಜವಾಗಿಯೂ ಬಹಳ ಅದ್ಭುತವನ್ನು ಸೃಷ್ಟಿಸಿದೆ ಅಂದ್ಕೋ ನನ್ನ ಜೀವನದಲ್ಲಿ. ಹಾಗೆ ಈಗ ನಮ್ಮ ಮಕ್ಕಳ ವಿಷಯದಲ್ಲೂ, ನಮ್ಮ ಕುಟುಂಬಕ್ಕೆ ಅಲ್ವೋ ಇತರರಿಗೂ ಕೂಡ ಉಪಯೋಗ ಹಾಗೆ ನಾನು ಎಲ್ಲರಿಗೂ ಇದ್ರ ಬಗ್ಗೆ ಹೇಳಿ ಬರ್ತೀನಿ. ಆ ಸ್ವಾಮೀಜಿ ಮಹಿಮೆಯುಳ್ಳವನು ಅಂತ ಎಲ್ರಿಗೂ ತಿಳಿಯುತ್ತಲ್ಲ. ತಪ್ಪದೇ ಮಾಡಿಯತ್ತೆ, ನಾಲ್ವರು ಉಪಯೋಗ ಪಡುವ ಕೆಲಸ ಮಾಡೋದ್ರಲ್ಲಿ ತಪ್ಪೇನೂ ಇಲ್ವಲ್ಲ ಎಂದು Anamika ಅನ್ನುತ್ತಾಳೆ. ಆಗ ಪ್ರಸಾದ್ ತಮಾಷೆಯಾಗಿ ನಗುತ್ತಾ ಹೀಗಂತಾನೆ, ಹೇ, ನಿನಗೆ ಕರೆಂಟ್ ಬಿಲ್ಲಿಂದ ನಿಜಕ್ಕೂ ಕೆಲಸವಿಲ್ವೋ? ನಿಜಕ್ಕೂ ಎಸಿಲಿ ಎಷ್ಟು ತಣ್ಣಗಿರೋ ಗಾಳಿ ಬರುತ್ತೆ, ಎಲ್ಲ ರೂಮಿನೊಳಗೆ ಇದೇ ಹೋಗುತ್ತೆ. ಇದು ಬಹಳ ಅದ್ಭುತವಾಗಿದೆ, ಫ್ಯಾನ್ ಇಂದ ಕೆಲಸವಿಲ್ಲ ನಿಮಗೆ. ಅದಕ್ಕೆ ಅವರೆಲ್ಲ ನಗುತ್ತಾರೆ. ಇನ್ನು ನಿಜವಾಗಿ ಅವರಿಗೆ ಫ್ಯಾನಿನ ಅಗತ್ಯವೇ ಇರುವುದಿಲ್ಲ. ಆ ಬ್ಯಾಂಬೂ ಎಸಿ ಮಾಯಾಜಾಲದಿಂದ ಅವರ ಮನೆ ಬಹಳ ತಣ್ಣಗಾಗಿ ಹೋಗುತ್ತೆ. ಮಕ್ಕಳ ಕೋರಿಕೆ ತೀರುವುದಲ್ಲದೆ ಅವರು ಎಸಿ ಕೊಂಡ್ಕೊಳ್ಳುವ ದುಃಖ ಕೂಡ ತಪ್ಪುತ್ತೆ. ಇಂತಹ ಎಸಿ ನಿಮಗ್ ಕೂಡ ಬೇಕು ಅಂದ್ರೆ ನಮ್ಮ ಅನಾಮಿಕನ್ನ ಕೇಳಿ. Anamika ನಿಮಗ್ ಕೂಡ ಕಳಿಸುತ್ತಾಳೋ ಇಲ್ವೋ ನೋಡೋಣ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.